ನಮ್ಮ ಕಾನೂನು ಅಕಾಡೆಮಿ ಕಡೆಯಿಂದ ಇವತ್ತಿನ ಒಂದು ಸಣ್ಣ ವಿಡಿಯೋದಲ್ಲಿ ನಾವೇನ್ ಕಲಿಯೋಣ ಅಂತಂತಂದ್ರೆ, ಈ ಕಾಂಟ್ರಾಕ್ಟ್ ಲಾ ಅಂತ ನಿಮ್ಗೆ ಏನೋ ಒಂದು ಸಬ್ಜೆಕ್ಟ್ ಮಾಡಿದಾರಲ್ವಾ, ಸೊ ಆ ಸಬ್ಜೆಕ್ಟ್ ಬೇಸಿಕ್ ಆಗಿ ಸಿಲೆಬಸ್ ಏನ್ ಹೇಳುತ್ತೆ, ಸೊ ನಾವ್ ಇದನ್ನ ಯಾವ ರೀತಿ ಓದ್ಬೇಕು ಅನ್ನೋವಂಥದ್ದನ್ನ ಸಿಂಪಲ್ ಆಗಿ ನೋಡೋಣ. ಸ್ವಲ್ಪ ಟೈಮ್ ಹಿಡಿಯುತ್ತಷ್ಟೇ, ಇಡೀ ಸಬ್ಜೆಕ್ಟ್ ಹಿಡ್ತಾ ಸಿಗುತ್ತೆ ನೋಡಿ, ಪೇಷನ್ಸ್ ಆಗಿ, ಆಯ್ತಾ? ಇದನ್ನ ಯಾವ ರೀತಿ ಹೇಳ್ತೇನೆ ಅಂತಂದ್ರೆ ಪ್ರತಿ ಯೂನಿಟ್ ಎಕ್ಸ್ಪ್ಲೈನ್ ಮಾಡ್ತೇನೆ. ನಿಮಗಿರುವಂತ ಸಿಲೆಬಸ್ ಇದು, ಆಯ್ತಾ? ನಿಮ್ಮ ನಿಮ್ಮ ಕಾಲೇಜಲ್ಲಿ ಕೊಟ್ಟಿರುವಂತ ಸಿಲೆಬಸ್, ಅದೇ ಸಿಲೆಬಸ್ ನಾನು ಪ್ರತಿ ಯೂನಿಟ್ ಕೂಡ ಎಕ್ಸ್ಪ್ಲೈನ್ ಮಾಡ್ತೇನೆ. ಓಕೆ, ಪ್ರತಿ ಯೂನಿಟ್ ಬೇಸಿಕ್ ಆಗಿ ನಾನು ಹೇಳ್ಬಿಡ್ತೇನೆ, ಈ ಯೂನಿಟ್ ಅಲ್ಲಿ ಇಷ್ಟಿಷ್ಟು ಓದ್ತೀರಾ, ಇಷ್ಟಿಷ್ಟು ಓದ್ತೀರಾ ಅಂತ. ನೀವೇನೋ ನಿಮ್ ಸಿಲೆಬಸ್ ಕಾಪಿನ ತೆಗ್ದು ನೋಡಿದ್ರೆ ನಿಮ್ ಸಿಲೆಬಸ್ ಕಾಪಿ ಈ ತರ ಇದೆ, unit one two three four five ಅಂತೆಲ್ಲ ಇಷ್ಟೆಲ್ಲ ಕೊಟ್ಟಿರ್ತಾರೆ. ಸರ್ ಇದು ಏನ್ ಸರ್ ಇಷ್ಟೊಂದು ನೋಡಿದ್ರೆ ಇದೇನು ಅರ್ಥನೇ ಆಗ್ತಾ ಇಲ್ಲ, ಯಾವ ವಿಷಯ ಏನಂತಾನೆ ಗೊತ್ತಾಗ್ತಾ ಇಲ್ಲ. ಕಾಮರ್ಸ್ ಸ್ಟೂಡೆಂಟ್ಸ್ಗಳು ಸ್ವಲ್ಪ ಕಾಂಟ್ರಾಕ್ಟ್ ಲಾಗಳನ್ನ ಓದಿರ್ತಾರೆ ಅನ್ನೋದ್ ಬಿಟ್ರೆ ಅವ್ರ ಸಬ್ಜೆಕ್ಟ್ ಅಲ್ಲಿ ಅವ್ರಿಗೆ ಬಿಟ್ರೆ ಇದೇನ್ ಸರ್ ಇದೇನು ಅರ್ಥ ಆಗ್ತಾ ಇಲ್ಲ, ಇದಕ್ಕೇನಾದ್ರೂ ಒಂದು ಲಿಂಕ್ ಮಾಡಕ್ಕಾಗುತ್ತಾ, ಕನೆಕ್ಟಿವಿಟಿ ಮಾಡಕ್ಕಾಗುತ್ತಾ, ಒಂದು ಸ್ಟೋರಿ ತರ ಮಾಡಕ್ಕಾಗುತ್ತಾ, ಅರ್ಥ ಮಾಡ್ಕೊಳ್ಳೋ ತರ ಅಂತಂತಂದ್ರೆ ಇಡೀ ಸಿಲೆಬಸ್ ನಾನು ಜಸ್ಟ್ ಒಂದು ಪೇಜ್ ಅಲ್ಲಿ ಅರ್ಥ ಮಾಡಿಸ್ತೇನೆ. ದಯವಿಟ್ಟು ಒಂದು ಜಸ್ಟ್ ಒಂದು ಟೂ ಮಿನಿಟ್ಸ್ ಈ ಪೇಜ್ ನೋಡಿ, ಮತ್ತೊಂದ್ಸಲ ಪಾಸ್ ಮಾಡಿ ನೋಡಿ. ಏನು ನಿಮಗಂತೂ ಒಂದು ಗೊತ್ತಿದೆ, ಟೋಟಲ್ ಆಗಿ ಎಷ್ಟು ಯೂನಿಟ್ ಇರುತ್ತೆ ಸರ್? ಐದು ಯೂನಿಟ್ ಇರುತ್ತಲ್ವಾ ಒಂದು ಸಿಲೆಬಸ್ ಅಲ್ಲಿ. ನಾನು ಆಲ್ರೆಡಿ ಹೇಳ್ದ ಹಾಗೆ ಕಾಂಟ್ರಾಕ್ಟ್ ಲಾ ಅನ್ನುವಂಥದ್ದು ಸುಮಾರು ಇನ್ನೂರು ಸೆಕ್ಷನ್ಸ್ಗಳ ಮೇಲಿರುವಂತಹ ಒಂದು ಲಾ. ಆದರೆ ಎಲ್ಲದೂ ಕೂಡ ಒಂದೇ ಸಲ ಕೊಟ್ಟರೆ ನೀವು ಕನ್ಫ್ಯೂಸ್ ಆಗ್ತೀರಾ, ಓದಕ್ಕಾಗಲ್ಲ ಅಂತೇಳಿ ಸೆಮ್ ವೈಸ್ ಮಾಡಿ ಫಸ್ಟ್ ಸೆಮ್ಮಿಗೆ ಅಪ್ ಟು ಎಪ್ಪತ್ತೈದರ ತನಕ ಮಾಡಿ, ಸೆಕೆಂಡ್ ಸೆಮ್ಮಿಗೆ ಎಪ್ಪತ್ತೈದರಿಂದ ಇನ್ನೂರು ಪ್ಲಸ್ ಏನಿದೆ ಆ ಆಕ್ಟ್ಗಳನ್ನ ಇಟ್ಟಿದ್ದಾರೆ. ಕ್ಲಿಯರ್ ಅಲ್ವಾ? ಈಗ ನೀವು ಓದುವಂಥದ್ದು ಎಪ್ಪತ್ತೈದು ಸೆಕ್ಷನ್ ತನಕ ಓದ್ತೀರಾ. ಈ ಎಪ್ಪತ್ತೈದು ಸೆಕ್ಷನ್ ಅಲ್ಲಿ ಮತ್ತೆ ಯೂನಿಟ್ ವೈಸ್ ಡಿವೈಡ್ ಮಾಡ್ಬೇಕಲ್ವಾ? ನೋಡಿ, ಎಪ್ಪತ್ತೈದು ಸೆಕ್ಷನ್ ಇದೆ, ಇದು ಮತ್ತೆ ಡಿವೈಡ್ ಮಾಡಿಬಿಟ್ಟು unit one two three four ಮಾತ್ರ. ಸರ್ ಫೈವ್ ಯಾಕೆ ಹೇಳ್ತಾ ಇಲ್ಲ ಅಂತಂದ್ರೆ ಫೈವ್ ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ ಅನ್ನುವಂತ ಬೇರೆನೇ ಕಾನೂನಿದೆ, ಕ್ಲಾರಿಫೈ ಮಾಡ್ಕೊಳ್ಳಿ. ಇದು ಇಂಡಿಯನ್ ಕಾಂಟ್ರಾಕ್ಟ್ ಆಕ್ಟ್ ಅನ್ನುವಂಥದ್ದು ನಿಮಗೆ ಮೊದಲನೇದು ಸೆವೆಂಟಿ ಫೈವ್ ಸೆಕ್ಷನ್ ನಾಲ್ಕು ಯೂನಿಟ್ ಇಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ ಅನ್ನುವಂಥದ್ದು ಐದನೇ ಯೂನಿಟ್ ಇಟ್ಟಿದ್ದಾರೆ. ಸರ್ ಇದರಲ್ಲಿ ಸಿಂಪಲ್ ಆಗಿ ಒಂದು ಸ್ಟೋರಿ ತರ ಹೇಳ್ಬೇಕು ಅಂತಂದ್ರೆ ಫಸ್ಟ್ ಏನು ಕಾಂಟ್ರಾಕ್ಟ್ ಅಂದ್ರೆ ಏನು, ಒಪ್ಪಂದ ಅಂತಂದ್ರೆ ಏನು, ಯಾವ ರೀತಿ ಫಾರ್ಮ್ ಆಗುತ್ತೆ, ಅದು ಫಾರ್ಮ್ ಆಗ್ಬೇಕಂದ್ರೆ ಏನೇನ್ ಆಗ್ಬೇಕು, ಅವಶ್ಯಕತೆಗಳು ಏನು ಅನ್ನುವಂಥದ್ದನ್ನ ಫಸ್ಟ್ ಯೂನಿಟ್ ಅಲ್ಲಿ ಓದ್ತೀರಾ. ಸೆಕೆಂಡ್ ಯೂನಿಟ್ ಅಲ್ಲಿ ಇಲ್ಲಿ ಕಾಂಟ್ರಾಕ್ಟ್ ಅಂದ್ರೆ ಏನಂತ ತಿಳ್ಕೊಂಡ್ ಬಂದಿರ್ತಾನೆ. ಸೆಕೆಂಡ್ ಯೂನಿಟ್ ಅಲ್ಲಿ ಕೆಪಾಸಿಟಿ ಅಂತಂದ್ರೆ ಯಾರು ಕಾಂಟ್ರಾಕ್ಟ್ ಮಾಡ್ಕೊಳ್ಬಹುದು ಅಂತ. ಹಂಗಂತಂದ್ರೆ ಹದಿನೆಂಟು ವರ್ಷದ ಕೆಳಗಡೆ ಇರುವಂತ ಒಬ್ಬ ಅಪ್ರಾಪ್ತ ಬಂದು ಕಾಂಟ್ರಾಕ್ಟ್ ಮಾಡಿದ್ರೆ ವ್ಯಾಲಿ ವ್ಯಾಲಿಡ್ ಆಗುತ್ತಾ? ಇಲ್ಲ. ಮತ್ತೆ ಒಬ್ಬ ಯಾರಾದ್ರೂ ಲುನಾಟಿಕ್ ಪರ್ಸನ್ ಅಂತಂದ್ರೆ ಅಮಲಿನಲ್ಲಿರುವಂತ ಕಾಂಟ್ರಾಕ್ಟ್ ಮಾಡಿದ್ರೆ ಆಗುತ್ತಾ? ಇಲ್ಲ. ಬುದ್ಧಿಮಾಂದ್ಯ ಮೈಂಡ್ ಇಂದ ಅವನಿಗೆ ಹುಚ್ಚ, ಅವನ್ ಬಂದು ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಕೇಸ್ ಹಾಕಿದ್ರೆ ಆಗುತ್ತಾ? ಇಲ್ಲ. ಸೊ ಯಾರ ಯಾರಿಂದ ಆಗುತ್ತೆ, ಯಾರ್ಯಾರಿಂದ ಆಗೋಲ್ಲ ಅನ್ನುವಂಥದ್ದನ್ನ ಸೆಕೆಂಡ್ ಯೂನಿಟ್ ಅಲ್ಲಿ ಕಲಿತೀರಾ. ಆಮೇಲೆ ಮುಕ್ತ ಸಮ್ಮತಿ ಇರ್ಬೇಕು. ಯಾರ್ದಾದ್ರೂ ತಲೆ ಮೇಲೆ ತಲೆ ಹತ್ರ ಒಂದು ಬಂದೂಕ್ನ ಇಟ್ಬಿಟ್ಟು ಓಕೆ ನೀನ್ ಸೈನ್ ಮಾಡು ಅಂತಂದ್ರೆ ಆಗುತ್ತಾ? ಇಲ್ಲ. ಅವಾಗ ಒಂದ್ ಸೈನ್ ಮಾಡಿರ್ತಾನೆ, ಪ್ರೆಷರ್ ಮೇಲೆ ಮಾಡಿರ್ತಾನೆ, ಅದನ್ನ ಕಾಂಟ್ರಾಕ್ಟ್ ಅಂತ ನಾವು ಕರೆಯಲ್ಲ. ಇಬ್ರ ಮಧ್ಯೆ ಲೀಗಲ್ ಹೆಲ್ದಿ ಡೀಲ್ ಅಂತ ಕರೆಯಲ್ಲ, ಅದು ಫೋರ್ಸಬಲ್ ಡೀಲ್, ಅದು ಅದು ಕಾಂಟ್ರಾಕ್ಟೇ ಆಗೋದಿಲ್ಲ.
ಇದನ್ನ ಯೂನಿಟ್ ಟೂ ದಲ್ಲಿ ಕಲಿತೀರಾ ನೀವು. ಯೂನಿಟ್ ತ್ರೀ ದಲ್ಲಿ, ಓಕೆ, ಯೂನಿಟ್ ಒನ್ ಅಲ್ಲಿ ಬೇಸಿಕ್ ಏನೋ ನೋಡಿದ್ರಿ, ಯೂನಿಟ್ ಟೂ ದಲ್ಲಿ ಕೆಪಾಸಿಟಿ ಯಾವ ತರ, ಓಕೆ ಅವನು ಬೇಕಂತ ಕೊಟ್ಟಿದ್ದಾನ ಇಲ್ಲ ಅಂತ ಕೊಟ್ಟಿದ್ದಾನ ಅಂತ ನೋಡಿದ್ರಿ. ಕಾಂಟ್ರಾಕ್ಟ್ ಏನೋ ಆಯ್ತಪ್ಪ, ಈ ಕಾಂಟ್ರಾಕ್ಟ್ ಆದ್ಮೇಲೆ ನಡ್ಸೇ ನಡೆಸ್ತಾರೆ ಅಂತ ಏನಾದ್ರು ಇದೆಯಾ? ಇಲ್ಲ, ಕೆಲವ್ರು ಮೋಸ ಮಾಡ್ತಾರೆ. ಸೊ ಇಲ್ಲಿ ಯೂನಿಟ್ ತ್ರೀ ಏನ್ ಮಾತಾಡುತ್ತೆ ಅಂತಂದ್ರೆ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಬಗ್ಗೆ ಮಾತಾಡುತ್ತೆ. ಸೊ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಅಂತಂದ್ರೆ ಕಾಂಟ್ರಾಕ್ಟ್ ಮುರಿಯೋದ್ರ ಬಗ್ಗೆ ಮಾತಾಡುತ್ತೆ. ಕಾಂಟ್ರಾಕ್ಟ್ ಯಾವ್ಯಾವ ರೀತಿ ಮುರಿಬಹುದು? ಒಂದು, ಡೀಲ್ ಕಂಪ್ಲೀಟ್ ಆದ್ರೆ ಮುರಿಬಹುದು, ಇಲ್ಲ ಏನ್ ಮಾತಾಡಿರ್ತಾರೆ ಅದು ನಾಶ ಆದ್ರೆ ಮುರಿಬಹುದು, ಇಲ್ಲ ಯಾವ್ದೋ ಒಬ್ಬ ಪಾರ್ಟಿ ವಾಪಸ್ ತಗೋಣ ಅಂದ್ರೆ ಮುರಿಬಹುದು, ಇಲ್ಲ ಚೇಂಜಸ್ ಆಲ್ಟ್ರೇಷನ್ ಮಾಡಿದ್ರೆ ಮುರಿಬಹುದು. ಅರ್ಥ ಆಗ್ತಿದೆಯಾ ನಿಮಗೆ ಯಾವ ಯಾವ ರೀತಿ ಮಾಡ್ಕೊಂಡಿರುವಂತಹ ಕಾಂಟ್ರಾಕ್ಟ್ ಮುರಿದೋಗುತ್ತೆ ಅನ್ನೋದನ್ನ ಯೂನಿಟ್ ತ್ರೀ ಅಲ್ಲಿ ಓದ್ತೀರಾ. ಸರಿ ಸರ್, ಕಾಂಟ್ರಾಕ್ಟ್ ಮುರಿದು ಹೋಗಿದ್ದು ಆಗೋಯ್ತು, ಈ ಕಾಂಟ್ರಾಕ್ಟ್ ಮುರಿದೋಗಿದೆ ಅಂದಿದ ತಕ್ಷಣ ಅದ್ರ ನೆಕ್ಸ್ಟ್ ಇನ್ನೇನ್ ಬರುತ್ತೆ? ಮುರಿದೋದ್ಮೇಲೆ ಪರಿಹಾರ ಬೇಕೇ ಬೇಕಲ್ವಾ? ಡ್ಯಾಮೇಜಸ್ ಅಂತ ಕರಿತೀವಿ ನಾವು ಅದನ್ನ, ಕಾನೂನಿನ ಭಾಷೆಯಲ್ಲಿ ಡ್ಯಾಮೇಜಸ್ ಅಂತ ಕರಿತೀವಿ. ಸೊ ಈ ಡ್ಯಾಮೇಜಸ್ ಪರಿಹಾರ ಯಾವ ಯಾವ ರೀತಿ ಸಿಗುತ್ತದೆ if in case contract ಮುರಿದು ಹೋದಲ್ಲಿ ಅನ್ನುವಂಥದ್ದನ್ನ ನೀವು ಯೂನಿಟ್ ಫೋರ್ ಅಲ್ಲಿ ಓದ್ತೀರಾ. ಈ ಸ್ಟೋರಿ ಚೆನ್ನಾಗಿ ಅರ್ಥ ಆಯ್ತಲ್ವಾ? ಯೂನಿಟ್ ಒನ್ ಅಲ್ಲಿ ಬೇಸಿಕ್ ಓದ್ತೀರಾ, ಯೂನಿಟ್ ಟೂ ದಲ್ಲಿ ಕೆಪಾಸಿಟಿ ಎಷ್ಟಂತ ಓದ್ತೀರಾ, ಯೂನಿಟ್ ತ್ರೀ ಅಲ್ಲಿ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಓದ್ತೀರಾ, ಯೂನಿಟ್ ಫೋರ್ ಅಲ್ಲಿ ಡ್ಯಾಮೇಜಸ್ ಗಳ ಬಗ್ಗೆ ಓದ್ತೀರಾ. ಇದಿಷ್ಟು ನಾಲ್ಕು ಯೂನಿಟ್ ಹೇಳಿದ್ರೆ ಐದನೇ ಯೂನಿಟ್ ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ ಅಂತ ಇದೆ. ಅಂತಂದ್ರೆ ನನಗೆ ಇಂಥದ್ದೇ ವಸ್ತು ಬೇಕು, ನಿರ್ದಿಷ್ಟವಾಗಿ ನನಗೆ ಇದೇ ವಸ್ತುನ ಬಿಡಿಸ್ಕೊಡಿ ಮಹಾಸ್ವಾಮಿಗಳೇ, my lord ಅಂತ ಹೇಳಿ ನಾವು ಕೋರ್ಟಲ್ಲಿ ಏನು ಅಪ್ಲಿಕೇಶನ್ ಹಾಕ್ತೀವಲ್ವಾ, ನಂದು ಗಾಡಿ ಕಳೆದೋಗಿದೆ ಅಂತಂದ್ರೆ ಗಾಡಿ ಬದಲಿಗೆ ನೀವು ಕಾಂಪನ್ಸೇಷನ್ ಕೊಡ್ಸೋದು ಅಥವಾ ಅವನಿಗೆ ಜೈಲಿಗೆ ಹಾಕೋದು ಅವೆಲ್ಲ ಬೇಡ, ನನಗೆ ನನ್ನ ಗಾಡಿನೇ ಬೇಕು. ಒಂದು ಉದಾಹರಣೆ ಹೇಳ್ತಾ ಇರೋದು. ಈ ರೀತಿ ಕ್ಲೇಮ್ ಮಾಡುವಂತ ವಿಷಯಗಳನ್ನ ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ ಅಲ್ಲಿ ನೀವು ಕಲಿತಾ ಹೋಗಿ. ಇದು ನಿಮ್ಮ ಐದನೇ ಯೂನಿಟ್ ಗವರ್ನ್ ಮಾಡುತ್ತೆ. ಈ ಪೇಜನ್ನ ಮತ್ತೊಂದ್ಸಲ ಓದಿಸಿ ನೋಡಿ, ಸಬ್ಜೆಕ್ಟ್ ನ ಹಿಡ್ತಾ ತುಂಬಾ ಚೆನ್ನಾಗಿ ಸಿಗುತ್ತೆ, ಕಾಂಟ್ರಾಕ್ಟ್ ಲಾ ಸಬ್ಜೆಕ್ಟ್ ನ ಹಿಡ್ತಾ ತುಂಬಾ ಚೆನ್ನಾಗಿ ಸಿಗುತ್ತೆ. ಓಕೆ, ವೆಲ್ ಆಯ್ತು ಸರ್, ಕಾಂಟ್ರಾಕ್ಟ್ ಲಾ ಸಬ್ಜೆಕ್ಟ್ ನ ಬೇಸಿಕ್ ಆಗಿ ಏನೋ ಹೇಳಿದ್ರಿ, ಸ್ವಲ್ಪ ನಮ್ಮ ಸಿಲೆಬಸ್ ಕಾಪಿನ ನಾವು ಕೈಯಲ್ಲಿ ಹಿಡ್ಕೊಂಡಿದೀವಿ, ಅದನ್ನೊಂದ್ ಸ್ವಲ್ಪ ಅರ್ಥ ಮಾಡಿಸಿ ಸರ್, ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಹೇಳುವಂತವರಿಗೆ ನಾನು ಇದನ್ನ ಈಗ ಕಂಟಿನ್ಯೂ ಮಾಡಕ್ ಹೋಗ್ತಾ ಇದ್ದೀನಿ. ಓಕೆ, ಈಗ formation of the contract agreement and the contract definition classification ನಾನು ಹೇಳಿದೆ ಅಲ್ವಾ, ಒಂದು ಕಾಂಟ್ರಾಕ್ಟ್ ಯಾವ ರೀತಿ ಫಾರ್ಮೇಶನ್ ಆಗುತ್ತೆ, ಒಂದು ಒಪ್ಪಂದ ಯಾವ ರೀತಿ ರಚನೆ ಆಗುತ್ತೆ, ಅದರ ವ್ಯಾಖ್ಯಾನ ಏನು, it's mean the definition ಏನು, what are the classifications, ಯಾವ ರೀತಿ ವಿಧಗಳಿದೆ, ಯಾವ ರೀತಿ ಆಫರ್ ಅಂದ್ರೆ ಏನು, ಇದರಲ್ಲೇ ಆಫರು ಮತ್ತೆ ಅಕ್ಸೆಪ್ಟೆನ್ಸ್ ಅಂತೆಲ್ಲ ಬರುತ್ತೆ. ನಾನು ನಿಮಗೆ ಒಂದೊಂದಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನೋಡಿ. ಫಸ್ಟ್ ಏನಾಗುತ್ತೆ ಅಂತಂದ್ರೆ ಒಂದು ಆಫರ್ ಡೀಲ್ ಆಗುತ್ತೆ. ಒಂದು ಎಕ್ಸಾಂಪಲ್ ನಿಮಗೆ ಚೆನ್ನಾಗಿ ಉದಾಹರಣೆ ಹೇಳ್ತೀನಿ, ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಕೋಚಿಂಗ್ ಅಲ್ಲಿ ಯಾಕಂದ್ರೆ ನಿಮಗೆ ಕಂಪ್ಲೀಟ್ ಆಗಿ ವಿಡಿಯೋ ಸಿಗುತ್ತೆ ಸಿಗುತ್ತೆ ಎಷ್ಟಿಲ್ಲ ಅಂತ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಎಲ್ಲ ಪೇಯ್ಡ್ ಇದೆ. ಸೊ ನೀವು ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿ. ಯೂನಿಟ್ ಒನ್ನೇ ಅರ್ಥ ಆಗ್ಬಿಡುತ್ತೆ. ಯೂನಿಟ್ ಒನ್ ನಾನು ಒಂದು ವಿತ್ ಇನ್ ಟೂ ಮಿನಿಟ್ಸ್ ಅಲ್ಲಿ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಇಂಟರ್ನಲ್ ಡೀಪಾಗಿ ನೀವು ಓದಬೇಕಾಗುತ್ತೆ. ನಾನು ಹೇಳ್ತಾ ಇರೋದು ಫಸ್ಟ್ ಏನು, ಒಂದು ಆಫರ್ ಕೊಡ್ತಾರೆ ಯಾರಾದ್ರೂ ಒಬ್ರು. ಓಕೆ, ಆಫರ್ ಅಂತಂದ್ರೆ ಏನ್ ಗೊತ್ತಾ, ಒಂದು ಅಂಗಡಿ ಇದೆ, ಅಂಗಡಿಯಲ್ಲಿ ಹೊರಗಡೆ ಒಂದು ಮಾಲಲ್ಲಿ ಏನೋ ಇಟ್ಟಿದ್ದಾನೆ ಅಂತ ಅನ್ಕೊಳ್ಳಿ, ಮಾರಕ್ ಇಟ್ಟಿದ್ದಾನಪ್ಪ, ಮಾಲಲ್ಲಿ ಏನೋ ಒಂದು ಮಾರಕ್ ಇಟ್ಟಿದ್ದಾನೆ, ಮಾರಕ್ ಇಟ್ಟಿದ್ದಾನೆ ಅಂತಂದ್ರೆ ಇವ್ನು ಆಫರ್ ಮಾಡ್ತಾ ಇದ್ದಾನೆ, ಓಕೆ ಫೈವ್ ಹಂಡ್ರೆಡ್ ರುಪೀಸಿಗೆ ನಾನು ಈ ಡ್ರೆಸ್ಸನ್ನ ಮಾರ್ತಾ ಇದ್ದೀನಿ, it's called offer. ಅರ್ಥ ಆಯ್ತಾ ನಿಮಗೆ? ಇದನ್ನು ಕೂಡ ನೀವು ಇದ್ರ ಸಿಲೆಬಸ್ ಅಲ್ಲಿ ಯೂನಿಟ್ ಒನ್. ಒನ್ಸ್ ಆಫರ್ ಆದ್ಮೇಲೆ ಏನಾಗಬೇಕು? ಅಕ್ಸೆಪ್ಟೆನ್ಸ್ ಆಗಬೇಕು. ಅಕ್ಸೆಪ್ಟೆನ್ಸ್ ಅಂದ್ರೆ ಏನು? ರಿಸೀವ್ ಮಾಡಬೇಕು. ಯಾರು? ಇನ್ನೊಬ್ಬ ನೋಡಕ್ ಬಂದಿರೋನು, ಹೊರಗಡೆ ಯಾರು ನೋಡಕ್ ಬಂದಿರ್ತಾನೆ, ಇವನು ಓಕೆ ನೀನ್ ಫೈವ್ ಹಂಡ್ರೆಡ್ ಹೇಳ್ತಾ ಇರೋದು ನನಗೆ ಓಕೆ ಅಪ್ಪ, ನನಗೆ ಕೊಡು ಅಂತ ಹೇಳಬೇಕು. ಇದನ್ನ ಅಕ್ಸೆಪ್ಟೆನ್ಸ್ ಅಂತ ಕರಿತೀವಿ. ಒನ್ಸ್ ಅಕ್ಸೆಪ್ಟೆನ್ಸ್ ಆಗಿದ ತಕ್ಷಣನೇ ಕನ್ಸಿಡರೇಷನ್ ಅನ್ನುವಂಥದ್ದು ಮಧ್ಯದಲ್ಲಿ ಬರುತ್ತೆ. ಏನ್ ಸರ್ ಇದು ಕನ್ಸಿಡರೇಷನ್ ಅಂತಂದ್ರೆ ಪ್ರತಿಫಲ. ಸರ್ ಇದು ಅರ್ಥ ಆಗ್ಲಿಲ್ಲ ಸರ್. ಪ್ರತಿಫಲ ಅಂತಂದ್ರೆ ಪ್ರತಿಫಲ ಏನು ಅಂತಂತಂದ್ರೆ ಐನೂರು ರೂಪಾಯಿ ಅಂಗಡಿಯವನಿಗೆ ಸಿಗ್ತಾ ಇದೆ, ಐನೂರು ರೂಪಾಯಿ ಬದಲಿಗೆ ಬಟ್ಟೆ ಬಟ್ಟೆ ತಗೊಂಡಿರುವಂತ ಗ್ರಾಹಕನಿಗೆ ಸಿಗ್ತಾ ಇದೆ. ಇಲ್ಲಿ ಇಬ್ಬರಿಗೂ ಕೂಡ ಎಕ್ಸ್ಚೇಂಜ್ ಇದೆ, ನನಗೆ ದುಡ್ಡು ಸಿಗ್ತಾ ಇದೆ, ನಿನಗೆ ಸಿಗ್ತಾ ಇದೆ, ಒಂದು ಕನ್ಸಿಡರೇಷನ್, ಪ್ರತಿಫಲ ಅಂತೀವಿ. ನನಗೇನೋ ಒಂದು ಪ್ರತಿಫಲ ಸಿಗ್ತಾ ಇದೆ, ಅವನಿಗೇನೋ ಒಂದು ಪ್ರತಿಫಲ ಸಿಗ್ತಾ ಇದೆ. ಇದು ಕಾಂಟ್ರಾಕ್ಟ್ ಆಗ್ಬೇಕಾದ್ರೆ ಮಸ್ಟ್ ಅಂಡ್ should ಆಗ್ಬೇಕು, ಆಯ್ತಾ? ಪ್ರತಿಫಲ ಇರಬೇಕು. ಇದು ಬರೀ ಪ್ರತಿಫಲ ಅಲ್ಲ, ಇದ್ರ ಜೊತೆ ಒಂದು ಅಗ್ರಿಮೆಂಟ್ ಆಗ್ಬೇಕು ಅಂತಂದ್ರೆ ಸಮ್ ಟೈಮ್ಸ್ ನೀವು ಡೈರೆಕ್ಟ್ ಆಗಿ ಕೊಟ್ಟು ತಗೊಂಡ್ ಬರ್ತೀರಾ, it's a informal agreement but it's agreement, agreement ಆಗಿರುತ್ತೆ. ಸೊ ಈ ಅಗ್ರಿಮೆಂಟ್ if it is ಏನಾದ್ರೂ ಲೀಗಲಿ ವ್ಯಾಲಿಡ್ ಇತ್ತು ಅಂತಂದ್ರೆ, ಕಾನೂನಿನ ಪ್ರಕಾರ ಇದು ಅಗ್ರಿಮೆಂಟ್ ವ್ಯಾಲಿಡ್ ಇತ್ತು ಅಂತಂತಂದ್ರೆ ನಿಮ್ಮ ಕಾಂಟ್ರಾಕ್ಟ್, ನಿಮ್ಮ ಒಪ್ಪಂದ, ನಿಮ್ಮ ಕರಾರು ಇಲ್ಲಿ ಫಾರ್ಮ್ ಆಗುತ್ತೆ. ಅರ್ಥ ಆಯ್ತಾ ನಿಮಗೆ? ಒಂದು ಕಾಂಟ್ರಾಕ್ಟ್ ಆಗ್ಬೇಕಂದ್ರೆ ಅಲ್ಲಿ ಆಫರ್ ಆಗ್ಬೇಕು, ಅದನ್ನ ಅಕ್ಸೆಪ್ಟ್ ಮಾಡಬೇಕು, ಅದ್ರದ್ದು ಕನ್ಸಿಡರೇಷನ್ ಇರಬೇಕು, ಅಗ್ರಿಮೆಂಟ್ ಇರಬೇಕು, ಅದು ಲೀಗಲಿ ವ್ಯಾಲಿಡ್ ಇರಬೇಕು, ಆಮೇಲೆ ಬಂದು ಕಾಂಟ್ರಾಕ್ಟ್ ಆಗುತ್ತೆ. ನಿಮ್ಮದೊಂದು ಮೇಜರ್ ಕ್ವಶನ್ ಕೇಳ್ತಾರೆ ಎಕ್ಸಾಮ್ ಅಲ್ಲಿ, what are the essentials of contract, valid contract ಅಂತ. ಅದ್ರಲ್ಲಿ ನೀವು ಎಲ್ಲಾ ಪಾಯಿಂಟ್ಸ್ಗಳನ್ನು ಬರೀಬಹುದು. ಅರ್ಥ ಆಯ್ತಾ? ಇದೇ ಪಾಯಿಂಟ್ಸ್ಗಳನ್ನ ಕಮ್ಯುನಿಕೇಶನ್ ಆಗಿರ್ಬೇಕು, ರಿವೋಕೇಶನ್ ಯಾವಾಗ ಮಾಡ್ಕೊಳ್ಳುವಂಥದ್ದು, ಆಫರ್ ಅಂದ್ರೆ ಏನು, ಟೆಂಡರ್ ಅಂದ್ರೆ ಏನು, ಕನ್ಸಿಡರೇಷನ್ ಅಂದ್ರೆ ನಾನು ಹೇಳಿದ್ನಲ್ಲ ಕೆಳಗಡೆ ವರ್ಡ್ಸ್, ಅವನ್ನೇ ಸ್ಪ್ಲಿಟ್ ಮಾಡಿ ಮಾಡಿ ಹೇಳಿದ್ದಾರೆ. ಕನ್ಸಿಡರೇಷನ್ ಎಕ್ಸೆಪ್ಷನ್ಸ್ ಇದ್ರಲ್ಲಿ ಯಾವ ರೀತಿ ಓದ್ತೀರಾ ಗೊತ್ತಾ? ಅಕ್ಸೆಪ್ಟೆನ್ಸು ಯಾವಾಗ ಎಕ್ಸೆಪ್ಷನ್ಸ್ ಇದೆ, ಅಪವಾದಗಳೇನಿದೆ, ಯಾವಾಗ ಬಿಡಬಹುದು. ಅದೇ ಕನ್ಸಿಡರೇಷನ್ ಯಾವಾಗ ಎಕ್ಸೆಪ್ಷನ್ಸ್ ಇದೆ, ಈ ಕನ್ಸಿಡರೇಷನ್ ಅಲ್ಲಿ ಬರುವಂತ ಮತ್ತೊಂದು ಕಾನ್ಸೆಪ್ಟ್ ಪ್ರಿವಿಟಿ ಆಫ್ ಕಾಂಟ್ರಾಕ್ಟ್. ಈ ರೀತಿ ಪಿಕ್ಚರೈಸ್ ಮಾಡಿಬಿಟ್ಟು ವಿಜುವಲೈಸೇಷನ್ ಅಲ್ಲಿ ನಾವು ತುಂಬಾ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದೀವಿ ನಮ್ಮ ಕೋಚಿಂಗ್ ಕ್ಲಾಸಸ್ಗಳಲ್ಲಿ, ಆಯ್ತಾ? ಸೊ ಆ ಕೋಚಿಂಗ್ ಕ್ಲಾಸಸ್ಗಳಿಗೆ ಪ್ರತಿ ಪೇಜಲ್ಲಿ ಕೊಟ್ಟಿರುವಂತ ಕೆಳಗಡೆ ನಂಬರ್ಗಳಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಕಂಪ್ಲೀಟ್ ಆಗಿ ಎಷ್ಟು ಪೇಯ್ಡ್ ಇದೆ, ಎಷ್ಟು ಅಮೌಂಟ್ ಕಟ್ಟಬೇಕು ಏನು ಅಂತ ಹೇಳ್ತಾ ಹೇಳ್ತಾರೆ, ಅದ್ರಲ್ಲಿ ನಾವು ಕ್ಲಿಯರ್ ಆಗಿ ಹೇಳ್ತೀವಿ. ಓಕೆ ವೆಲ್ ಈಗ ಸೆಕೆಂಡ್ ಯೂನಿಟ್ ನ ಎಂಟ್ರಿ ಕೊಡ್ತೀರಾ. ಸೆಕೆಂಡ್ ಯೂನಿಟ್ ಅಲ್ಲಿ ಏನೇನಿದೆ ಅಂತಂದ್ರೆ ನಾನು ನಿಮಗೆ ಹೇಳಿದೆ, ಫಸ್ಟ್ ಯೂನಿಟ್ ಅಲ್ಲಿ ಬೇಸಿಕ್ ಕಲ್ತ್ಕೊಂಡು ಬರ್ತೀರಾ, ಸೆಕೆಂಡ್ ಯೂನಿಟ್ ಅಲ್ಲಿ ಕೆಪಾಸಿಟಿ ಬಗ್ಗೆ ಮಾತಾಡ್ತೀರಾ. ಇಲ್ಲಿದೆ ನೋಡಿ, ಯಾರಿಗೆ ಎಷ್ಟು ಕೆಪಾಸಿಟಿ, ಮೈನರ್ಸ್ ವ್ಯಾಲಿಡಾ ಇಲ್ವಾ ಅನ್ನುವಂಥ ಪ್ರಶ್ನೆನ ಹಾಕೊಂಡು ಚೆಕ್ ಮಾಡ್ತೀರಾ. ಅನ್ಸೌಂಡ್ ಮೈಂಡ್ ಬಗ್ಗೆ ಚೆಕ್ ಮಾಡ್ತೀರಾ. The person is disqualified by law. Disqualified by law ಅಂತಂದ್ರೆ ಏನು? ಕಾನೂನಿಂದ ಅನರ್ಹಗೊಂಡ ವ್ಯಕ್ತಿ ಅಂತಂದ್ರೆ ಕಾನೂನೇ ಹೇಳಿರುತ್ತೆ ಇವನ್ ಕಾಂಟ್ರಾಕ್ಟ್ ಇಂತ ಕಾಂಟ್ರಾಕ್ಟ್ ಮಾಡ್ಕೊಳಕ್ ಆಗಲ್ಲ ಅಂತ, ಈ ಚಿಕ್ಕವರಿಂದ. ಅಥವಾ ಅಸ್ವಸ್ಥ ಮನಸ್ಸು, it's mean that ಹುಚ್ಚ. ಅರ್ಥ ಅರ್ಥ ಆಗ್ತಿದ್ಯಾ ನಿಮಗೆ? ಸೊ ಇವರೆಲ್ಲ ಮಾಡ್ಕೊಂಡಾಗ ಕಾನೂನು ಎಷ್ಟರ ಮಟ್ಟಿಗೆ ವ್ಯಾಲಿಡ್ ವ್ಯಾಲಿಡ್ ಇಲ್ಲ ಅನ್ನೋದನ್ನ ಕಲಿತೀರಾ.
ಆಮೇಲೆ ಕನ್ಸೆಂಟ್ ಬಗ್ಗೆ, ಪ್ರೀ ಕನ್ಸೆಂಟ್ ನಾನು ನಿಮಗೆ ಹೇಳಿದೆ, ಮುಕ್ತ ಒಪ್ಪಂದ, ಅದ್ರ ಬಗ್ಗೆ ಕಲಿತೀರಾ, ಅದ್ಯಾವ ರೀತಿ ಇರಬೇಕು ಅಂತ. ಆಮೇಲೆ ಕೋರಿಷನ್ ಅಂಡು ಇನ್ಫ್ಲೂಯೆನ್ಸ್ ಅಂತ ಇದೆ. ಯಾವನಾದ್ರೂ ತಲೆ ಮೇಲೆ ಇಟ್ಟು ತಪ್ಪು ಅನಗತ್ಯ ಪ್ರಭಾವದಿಂದ ನಿಮ್ಮ ಹತ್ರ ಏನಾದ್ರೂ ಫೋರ್ಸ್ಫುಲಿ ತಗೊಂಡಾಗ ಅದು ಕಾಂಟ್ರಾಕ್ಟು ಇನ್ವ್ಯಾಲಿಡ್ ಆಗುತ್ತೆ. ಫ್ರೀ ಕನ್ಸೆಂಟ್ ಇರಬೇಕು, ಇಲ್ಲ ಅದು ಇನ್ವ್ಯಾಲಿಡ್ ಆಗುತ್ತೆ. ಫ್ರೀ ಕನ್ಸೆಂಟ್ ಇದ್ರೆ ಮಾತ್ರ ಅದು, ಫ್ರೀ ಕನ್ಸೆಂಟ್ ಇದ್ರೆ ವ್ಯಾಲಿಡ್ ಆಗುತ್ತೆ, ಫ್ರೀ ಕನ್ಸೆಂಟ್ ಇರಲಿಲ್ಲ ಅಂತಂದ್ರೆ ಅದು ಇನ್ವ್ಯಾಲಿಡ್ ಆಗುತ್ತೆ, ಕಾಂಟ್ರಾಕ್ಟ್ ಎಕ್ಸಿಕ್ಯೂಟ್ ಆಗಲ್ಲ. ಫ್ರಾಡ್ ಮಾಡಿದ್ರೆ ಎಕ್ಸಿಕ್ಯೂಟ್ ಆಗಲ್ಲ, ಮಿಸ್ಟೇಕ್ ಮಾಡಿದ್ರೆ, ಮಿಸ್ ರೆಪ್ರೆಸೆಂಟೇಷನ್ ಮಾಡಿದ್ರೆ, ಅರ್ಥ ಆಯ್ತಾ, ಲೀಗಾಲಿಟಿ ಆಫ್ ಆಬ್ಜೆಕ್ಟ್ ಇಲ್ಲ ಅಂತಂದ್ರೆ ಎಕ್ಸಿಕ್ಯೂಟ್ ಆಗಲ್ಲ ಅನ್ನುವಂಥದ್ದನ್ನ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದ್ರಲ್ಲಿ ಮತ್ತೊಂದು ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಕಲಿತೀರಾ, ಕಾಂಟಿಜೆಂಟ್ ಕಾಂಟ್ರಾಕ್ಟ್ ಅಂತ, ಅನಿಶ್ಚಿತ ಒಪ್ಪಂದಗಳು ಅಂತ. ಜಸ್ಟ್ ಲೈಕ್ ಇನ್ಸೂರೆನ್ಸ್ ಅಂತ ತಗೊಂಡಿರಿ. ಇನ್ಸೂರೆನ್ಸ್ ಹೆಂಗ್ ಗೊತ್ತಾ, ಉದಾಹರಣೆ ನಾನು ಎಲ್ ಐ ಸಿ ಅಂತ ತಗೊಂತೀನಿ, ನೀನ್ ಸತ್ತೋದ್ರೆ ನಿನ್ ದುಡ್ಡು ಬರುತ್ತೆ ಅಂತಂದ್ರೆ ಅವ್ನ್ ಸಾಯ್ಬೇಕು, ಅದು ಅನಿಶ್ಚಿತ ಘಟನೆ, ಮುಂದೆ ನಡೆಯುವಂತ ಘಟನೆ. ಆ ಘಟನೆಯ ಪ್ರಭಾವದ ಆಧಾರದ ಮೇಲೆ ಅವನಿಗೆ ಒಂದು ಏನಿದೆ ಅಂತಲ್ಲ ಅದನ್ನ ಫೆಸಿಲಿಟಿನ ಕೊಡಬೇಕು ಅನ್ನುವಂಥ ಒಂದು ಏನು ಅಗ್ರಿಮೆಂಟ್ ಆಗಿರುತ್ತೆ, ಏನೋ ಒಂದು ಕಾಂಟ್ರಾಕ್ಟ್ ಆಗಿರುತ್ತೆ, ಅದನ್ನ ಕಾಂಟಿಜೆಂಟ್ ಕಾಂಟ್ರಾಕ್ಟ್ ಅಂತ ಕರೀತಾರೆ. Important for exam point of view. ನಾವಿನ್ನು ಡೀಪ್ ಆಗಿ ಹೇಳಿದೀವಿ next class. This the only introduction class ಆಗಿರೋದ್ರಿಂದ ನಾನು ಬೇಸಿಕ್ ಆಗಿ ಹೇಳ್ಬಿಟ್ಟು ಕ್ಲೋಸ್ ಮಾಡ್ತಾ ಇದ್ದೇನೆ ಅಷ್ಟೇ. ಓಕೆ, ವೆಲ್ ನೆಕ್ಸ್ಟ್ ಏನಾದರೂ ಬಂದ್ರೆ ನೀವು ಇದಾದ್ಮೇಲೆ ಕಾಂಟ್ರಾಕ್ಟ್ ಒನ್ ಯೂನಿಟ್ ತ್ರೀಗೆ ನಾನು ಎಂಟ್ರಿ ಕೊಡ್ತೀನಿ. ಯೂನಿಟ್ ತ್ರೀಗೆ ನಾನು ಹೇಳಿದೆ ಕಾಂಟ್ರಾಕ್ಟ್ ಯೂನಿಟ್ ಒನ್ ಅಲ್ಲಿ ಏನಾಗಿತ್ತು ಬೇಸಿಕ್ ತಿಳ್ಕೊಂಡ್ರಿ ಅಂತ ಹೇಳಿದೆ. ಯೂನಿಟ್ ಟೂದಲ್ಲಿ ಏನಾಗಿತ್ತು ಕೆಪಾಸಿಟಿ ಬಗ್ಗೆ ತಿಳ್ಕೊಂಡ್ರಿ, ಕನ್ಸೆಂಟ್ ಬಗ್ಗೆ ತಿಳ್ಕೊಂಡ್ರಿ ಅಂದೆ. ಯೂನಿಟ್ ಮೂರಲ್ಲಿ ಡಿಸ್ಚಾರ್ಜ್ ಬಗ್ಗೆ ತಿಳ್ಕೊಂತೀರಾ ಅಂತಂದ್ರೆ ಮುರಿದು ಹೋಗೋದು, ಕಾಂಟ್ರಾಕ್ಟ್ ಬೇಸಿಕ್ ಆಯ್ತು ಇದಾಯ್ತು, ಈಗ ಮುರಿದು ಹೋಗೋದು ಆಯ್ತಾ. ಡಿಸ್ಚಾರ್ಜ್ ಆಗ್ಬೇಕಾದ್ರೆ ಯಾವ್ಯಾವ ಟೈಮು ಮತ್ತೆ ಪ್ಲೇಸ್ ಆಫ್ ಪರ್ಫಾರ್ಮೆನ್ಸ್ ಬಗ್ಗೆ ನೀವು ಕಲಿತೀರಾ. ಅದಾದ್ಮೇಲೆ ಡಿಸ್ಚಾರ್ಜ್ ಆಗುವಂತ ಮೂರು ರೀತಿ ಇದೆ, ಮೇನ್ಲಿ ಡಿಸ್ಚಾರ್ಜ್ ಆಗುವಂತ ಮೂರು ರೀತಿ ಇದೆ. ಒಂದು ಡಿಸ್ಚಾರ್ಜ್ ಬೈ ಅಗ್ರಿಮೆಂಟ್ ಆಗುವಂತ ಸಾಧ್ಯತೆ ಇದೆ, ಇಲ್ಲ ಡಿಸ್ಚಾರ್ಜ್ ಬೈ ಆಪರೇಷನ್ ಆಫ್ ಲಾದಿಂದ ಆಗುವಂತ ಸಾಧ್ಯತೆ ಇದೆ, ಇಲ್ಲ ಡಿಸ್ಚಾರ್ಜ್ ಬೈ ಫ್ರಸ್ಟ್ರೇಷನ್ ಅಂತ ಕರಿತೀವಿ, ಇಲ್ಲ ಇಂಪಾಸಿಬಿಲಿಟಿ ಅಂತ ಕರಿತೀವಿ, ಅದರಿಂದ ಆಗುವಂತ ಸಾಧ್ಯತೆ ಇದೆ, ಇಲ್ಲ ಬೈ ಬ್ರೀಚ್ ಅಂತ ಇದೆ, ಮುರಿಯೋದ್ರಿಂದ ಆಗುವಂತ ಸಾಧ್ಯತೆ. ಡಿಸ್ಚಾರ್ಜ್ ಅಂದ್ರೆ ಏನು? ವಿಸರ್ಜಿಸುವ ವಿಧಾನ. ಒಂದು ಕಾಂಟ್ರಾಕ್ಟ್ ಏನಾಗಿದೆ, ಒಂದು ಒಪ್ಪಂದ ಏನಾಗಿದೆ, ಒಂದು ಕರಾರು ಏನಾಗಿದೆ, ಈ ಕರಾರನ್ನು ಯಾವ ರೀತಿ ವಿಸರ್ಜಿಸಲ್ಪಡುತ್ತದೆ ಅನ್ನುವಂಥ ವಿಧಾನಗಳನ್ನ ನೀವು ಯೂನಿಟ್ ಫೋರ್ ಯೂನಿಟ್ ತ್ರೀ ಅಲ್ಲಿ ಕಲಿತೀರಾ. ಸರಿ ಸರ್, ವಿಸರ್ಜನೆ ಏನೋ ಆಯ್ತು, ವಿಸರ್ಜನೆ ಆಯ್ತು ಅಂದ್ಮೇಲೆ ಮತ್ತೆ ಯಾರೋ ಒಬ್ಬ ಮುಂದ್ಗಡೆ ಪಾರ್ಟಿಗೆ ಏನಾದ್ರು ಒಂದು ಸಮಸ್ಯೆ ಆದ್ರೆ ಮತ್ತೆ ಅವನಿಗೆ ಪರಿಹಾರ ಬೇಡವಾ, ರೆಮಿಡೀಸ್ ಬೇಕಲ್ವಾ? ಅದೇ ರೆಮಿಡೀಸ್ ನೀವು ಯೂನಿಟ್ ಫೋರ್ ಅಲ್ಲಿ ಕಲಿತೀರಾ. ಅರ್ಥ ಆಗ್ತಿದೆಯಲ್ವಾ? ಇಷ್ಟು ಸಿಂಪಲ್ ಆಗಿರುವಂತ ಕಾನ್ಸೆಪ್ಟ್. ಸುಮ್ಮನೆ ಕಾಂಪ್ಲಿಕೇಟೆಡ್ ಎಲ್ಲ ಮಾಡ್ಕೊಳ್ಳೋ ಅಂಥದ್ದಲ್ಲ, ಬೇಸಿಕ್ ಆಗಿ ಎಷ್ಟು ಸಿಂಪಲ್ ಆಗುತ್ತೆ ಅಷ್ಟನ್ನು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ಆಮೇಲೆ ಡೆಪ್ತ್ ಆಗಿ ಹೋಗ್ತಾ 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 ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ನಿಮಗೆ. ಕ್ಲಾಸಸ್ಗಳೆಲ್ಲ ಹೇಳಿದೀವಿ ಅದನ್ನ. ಸೊ ವೆಲ್ ಈಗ for the breach of contract and damage and kinds of damage ಏನ್ ಗೊತ್ತಾ, ಇಲ್ಲಿ ಏನಾಗಿದೆ, ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಗಳಿಗೆ ಇರುವಂತಹ ವಿವಿಧ ಪರಿಹಾರಗಳು ಯಾವುವು. ಡ್ಯಾಮೇಜಸ್ it's ಮೀನು ನಮ್ಮ ಕಾನೂನಿನ ಭಾಷೆಯಲ್ಲಿ ಪರಿಹಾರ ಅಂತ, ಹಾನಿ ಅಂತಲ್ಲ. ನೋಡಿ, ಮತ್ತೆ ಹೇಳಿರ್ತೀನಿ, ಕ್ಲಾಸಸ್ಗಳಲ್ಲಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಪ್ರತಿಯೊಂದು ವರ್ಡಿಗೆ ಮೀನಿಂಗು. ಡ್ಯಾಮೇಜ್ ಅಂದ್ರೆ ಬೇರೆ, ಕನ್ನಡ ಮೀಡಿಯಮ್ಗೆ ಟೆನ್ಷನ್ ಆಗಲ್ಲ ಬಿಡಿ, ಯಾಕಂದ್ರೆ ಡ್ಯಾಮೇಜಿಗೆ ನಷ್ಟ ಅಂತ ಕೊಟ್ಟಿರ್ತಾರೆ, ಡ್ಯಾಮೇಜಸ್ಸಿಗೆ ಪರಿಹಾರ ಅಂತಾನೆ ಕೊಟ್ಟಿರ್ತಾರೆ. ಸೊ ನಿಮ್ಗಲ್ಲಿ ಗೊತ್ತಾಗ್ಬಿಡುತ್ತೆ. ಬಟ್ ಇಂಗ್ಲೀಷ್ ಮೀಡಿಯಂ ಅವರಿಗೆ ಈ ಎಸ್ ಅನ್ನುವಂಥ ಒಂದು ವರ್ಡ್ ಅದು ಪರಿಹಾರ ಅನ್ನುವಂಥ ಸೂಚನೆ ಮಾಡುತ್ತೆ, ಬರುತ್ತೆ. ಇನ್ನು ಮೂರು ವರ್ಷದಲ್ಲಿ ಸುಮಾರು ಟೈಮ್ ರಿಪೀಟ್ ಆಗುತ್ತೆ ವಿಷಯಗಳು. ಬೇಸಿಕ್ಸ್ ಇಂದ ತುಂಬಾ ಚೆನ್ನಾಗಿ ಕಲ್ತ್ಕೊಂಡು ಹೋಗ್ಬೇಕು. ಆಮೇಲೆ ರಿಮೋಟ್ನೆಸ್ ಆಫ್ ಡ್ಯಾಮೇಜಸ್ ಅಂತಿದೆ, ಎಷ್ಟರ ದೂರದ ಮಟ್ಟಿಗೆ ನಾವು ಪರಿಹಾರವನ್ನ ಕೊಡಬಹುದು ಅಂತ. ಅಂತಂತಂದ್ರೆ ಒಂದು ಏನೋ ಒಂದು ಕಾಂಟ್ರಾಕ್ಟ್ ಮುರಿದಿದ್ದಾನೆ ಅಂತಂದ್ರೆ ಯಾರ ಜೊತೆ ಮುರಿದಿದ್ದಾನೆ ಅವನಿಗೆ ಕೊಟ್ರೆ ಆಗುತ್ತಾ, ಅಥವಾ ಅವನಿಗೆ ಟಚ್ ಇರುವಂತ ಇನ್ನೊಬ್ರು ರಿಲೇಷನ್, ಅವನಿಗೆ ಟಚ್ ಇರೋ ರಿಲೇಷನ್ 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 ಅಥವಾ ಅವ್ನ ಫ್ರೆಂಡ್ ಫ್ರೆಂಡ್, ಎಲ್ಲಿವರೆಗೂ ಪರಿಹಾರ ಕೊಡ್ಬೇಕಪ್ಪ, ಎಷ್ಟಂತ ಪರಿಹಾರ ಕೊಡ್ಬೇಕು ಅನ್ನೋಲ್ಲಿ ಮಿತಿ ಇರುತ್ತಲ್ವಾ, ಆ ಮಿತಿನೇ ರಿಮೋಟ್ನೆಸ್ ಆಫ್ ಡ್ಯಾಮೇಜ್. ಆಮೇಲೆ ಅಸರ್ಟೈನ್ಮೆಂಟ್ ಆಫ್ ಡ್ಯಾಮೇಜಸ್ ಅಂತಂದ್ರೆ, ಅಸರ್ಟೈನ್ಮೆಂಟ್ ಅಂದ್ರೆ ಏನ್ ಗೊತ್ತಾ, ಲೆಕ್ಕಾಚಾರ, ಕ್ಯಾಲ್ಕುಲೇಷನ್ ಮಾಡೋದು, ಎಷ್ಟು ಡ್ಯಾಮೇಜಸ್ ಕೊಡ್ಬೇಕಪ್ಪ, ಎಷ್ಟು ಪರಿಹಾರನ ಕೊಡ್ಬೇಕಪ್ಪ ನಾವು ಅನ್ನುವಂಥ ಲೆಕ್ಕಾಚಾರನೇ ಅಸೆಸ್ಮೆಂಟ್ ಆಫ್ ಡ್ಯಾಮೇಜ್. ಆಮೇಲೆ ಕ್ವಾಸಿ ಕಾಂಟ್ರಾಕ್ಟ್ಸ್, ಅರೆ ಒಪ್ಪಂದಗಳು ಅಂತ ಕರಿತೀವಿ. ಇದು ಸಂಪೂರ್ಣ ಒಪ್ಪಂದ ಅಲ್ಲ, ಅರೆ ಒಪ್ಪಂದ ಅನ್ನುವಂಥ ಮೀನಿಂಗ್ ಹೇಳುತ್ತೆ. ಹೇಳಿದೀನಿ ನನ್ನ ಕ್ಲಾಸಲ್ಲಿ, ದಯವಿಟ್ಟು ಒಂದ್ಸಲ ಇದು ಮಾಡ್ಕೊಳ್ಳಿ, ನೋಡ್ಕೊಳ್ಳಿ. ಸೊ ವೆಲ್, ಈಗ constitution law unit number five, unit number five ನಾನು ಹೇಳಿದೆ. ಯೂನಿಟ್ ನಂಬರ್ ಫೋರ್ ತನಕ ನಮ್ಮ ಇಂಡಿಯನ್ ಕಾಂಟ್ರಾಕ್ಟ್ ಆಕ್ಟ್ ನ ಸಿನಿಮಾ ಕ್ಲೋಸ್ ಆಗುತ್ತೆ. Indian Contract Act up to unit one in unit four ತನಕ. ಯೂನಿಟ್ ನಂಬರ್ ಫೈವ್ ಇಂದ ಸಿನಿಮಾ ಸ್ಟಾರ್ಟ್ ಆಗುತ್ತೆ ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ ನದು. ಈ ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ ಅಲ್ಲಿ ಆ ಸೆಕ್ಷನ್ ನೈನ್ ಇಂದ ಸೆಕ್ಷನ್ ಸಿಕ್ಸ್ಟೀನ್ ತನಕ ಇಂಪಾರ್ಟೆಂಟ್ ಆಗಿ ಓದಿ, ಟ್ವೆಂಟಿ ಒನ್ ಓದಿ, ಟ್ವೆಂಟಿ ಫೋರ್ ಓದಿ, ಥರ್ಟಿ ಸಿಕ್ಸ್ ಇಂದ ಫಾರ್ಟಿ ಟೂ ತನಕ ಓದಿ ನಾವು ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆಗಳಿದೆ ಅಂತೇಳಿ ಕೆ ಎಸ್ ಎಲ್ ಯು ಯೂನಿವರ್ಸಿಟಿಯವರು ನಿಮಗೆ ಹೇಳ್ತಾ ಇದ್ದಾರೆ. ಓಕೆ, ಈಗ nature of the specific recovery of the possession movable and immovable property. Movable and immovable ಪ್ರಾಪರ್ಟಿನ ನೀವು ರಿಕವರ್ ಮಾಡ್ಕೋಬೇಕಾದ್ರೆ ಯಾವ ರೀತಿ ನೇಚರ್ ಆಫ್ the property ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಗ್ರಾಂಟ್ ನ ಯಾವ ರೀತಿ ಮಾಡ್ಕೊಳ್ತೀರಾ ಅಂತ ಹೇಳ್ತಾ ಇದ್ದಾರೆ. ಯಾರ ಎಗೆನೆಸ್ಟ್ ಆಗಿ ಗ್ರಾಂಟ್ ನ ಮಾಡ್ಕೊಳ್ಬಹುದು ಅಂತ ಹೇಳ್ತಾ ಇದ್ದಾರೆ. ಕೋರ್ಟ್ ನ ಪವರ್ ಏನು, ಎಷ್ಟರ ಮಟ್ಟಿಗೆ ನಾನು ಗ್ರಾಂಟ್ ಮಾಡಬಹುದು ಅನ್ನುವಂತ ವಿಷಯನ ತಿಳ್ಕೊಳಕ್ಕೆ ಅಂತ ಹೇಳ್ತಾ ಇದ್ದಾರೆ. ಪ್ರಿವೆಂಟಿವ್ ರಿಲೀಫ್, ಅಡ್ವಾನ್ಸ್ ಆಗಿ ನಾವು ರಿಲೀಫ್ ತೆಗೆದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇಂಜಂಕ್ಷನ್ಸ್ ಅಂತ ಬರುತ್ತೆ, ತಡೆಯಾಜ್ಞೆಗಳು, ನಿರ್ಬಂಧಾಜ್ಞೆಗಳು ಅಂತ ಕನ್ನಡದಲ್ಲಿ ಕರೀತಾರೆ. ಈ ನಿರ್ಬಂಧಾಜ್ಞೆಯಲ್ಲಿ ತಾತ್ಕಾಲಿಕ ನಿರ್ಬ ನಿರ್ಬಂಧಾಜ್ಞೆ, ಶಾಶ್ವತ ನಿರ್ಬಂಧಾಜ್ಞೆ, ಪರ್ಪೆಕ್ಚುಯಲ್ ಅಂಡ್ ಮ್ಯಾಂಡೇಟರಿ ಇಂಜಂಕ್ಷನ್ಸ್ ಅಂತ ಬರುತ್ತೆ. ಸೊ ಇವೆಲ್ಲ ಕಾನ್ಸೆಪ್ಟ್ಸ್ ಗಳನ್ನ ಯೂನಿಟ್ ಫೈವ್ ದಲ್ಲಿ ಓದ್ತಾ ಹೋಗ್ತೀರಾ. ಮತ್ತೆ ಹೇಳ್ತಾ ಇದ್ದೀನಿ, unit five is different act from Indian Contract Act. Indian Contract Act consist of unit from one to four and other unit five consist of whatever it.
Specific Relief Act. Clear ಅಲ್ವಾ? ವೆಲ್, ಈಗ ನಾವು ಮುಂದೆ ಹೋಗೋಣ. ಇದಿಷ್ಟು ನಿಮಗೆ ಕಂಪ್ಲೀಟ್ ಆಗಿರುವಂಥದ್ದು. ಸರ್, ಈಗ ನೀವು ತುಂಬಾ ಚೆನ್ನಾಗಿ ಹೇಳಿದ್ರಿ, ನಮಗೆ ತುಂಬಾ ಚೆನ್ನಾಗಿ ಅರ್ಥ ಆಯ್ತು ಅಂತ ಅನಿಸ್ದವರು, ಆಯ್ತಾ ಅಂತ ಅನಿಸ್ದವರು, ನಾವು ಇದನ್ನ ಕಂಪ್ಲೀಟ್ ಆಗಿ ಕ್ಲಾಸಸ್ ತಗೊಳ್ಬೇಕು ಅಂತ ಇದೀವಿ ಅಂದಾಗ ಈ ಇಮೇಜನ್ನ ಎಲ್ಲರೂ ನೋಡೇ ಇರ್ತೀರಾ. ನಮ್ಮ ಚಾನಲ್ ಕಡೆಯಿಂದ ಅಥವಾ ವೆಬ್ಸೈಟ್ ಅಲ್ಲಿ ನಿಮ್ಮ ನಿಮ್ಮ ಲಿಂಕ್ಸ್ಗಳಲ್ಲಿ ಈ ಇಮೇಜನ್ನು ನಾವು ಪಬ್ಲಿಷ್ ಮಾಡ್ತಾನೆ ಬರ್ತಾ ಇದೀವಿ, ಪಬ್ಲಿಷ್ ಆಗ್ತಾನೆ ಇದೆ. ಎಲ್ಲ ಸೆಮಿಸ್ಟ್ರಿಗೂ ಕಡೆಗೂ ಕೂಡ ನಾವು ಕೋಚಿಂಗ್ ಕೊಡ್ತಾ ಇದ್ದೀವಿ ಆಬ್ವಿಯಸ್ಲಿ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಇದೆ, ಪಬ್ಲಿಕೇಶನ್ಸ್ ಇದೆ ಕಂಪ್ಲೀಟ್ ಆಗಿ. So first three year L L B ಅವರಿಗೆ ನೀವು ಒಂದ್ಸಲ ಜಾಯ್ನ್ ಆದರೆ ಮುಗ್ದೋಯ್ತಾ ಸರ್ ಅಂತೇನಿಲ್ಲ, ಎಲ್ಲ ಸೆಮಿಸ್ಟರ್ ಇದೆ. Five year L L B ಅವರು ಯಾರ್ಯಾರಿಗೆ ಸಬ್ಜೆಕ್ಟ್ ಇದೆ ಅವರು ಕೂಡ ದಯವಿಟ್ಟು ತೆಗೆದುಕೊಳ್ಳಬಹುದು, ಆಯ್ತಾ? ಸಮಸ್ಯೆ ಇಲ್ಲ. ಇಂಡಿವಿಜುವಲ್ ಸಬ್ಜೆಕ್ಟನ್ನ ನೀವು ಫೋನ್ ಮಾಡ್ಕೊಳ್ಳಿ, ಅವೈಲಬಿಲಿಟಿ ನಾವು ಕೊಡ್ಸೋಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇಲ್ಲ ನಿಮಗೆ ಅಂತಾನೆ ಫೈವ್ ಇಯರ್ ಸಬ್ಜೆಕ್ಟ್ ಅವ್ರಿಗೆ ಬೇರೆ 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 ಅಂತ ಒಂದು ಪ್ಯಾಕೇಜಸ್ಗಳಿದೆ, ನೀವು ಅದನ್ನು ತಗೊಳ್ಳಿ. ಏನೇನು ಫೆಸಿಲಿಟಿಗಳಿದೆ ಅಂತ ಹೇಳಿ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಕಾಲ್ ಮಾಡೋಕ್ಕೆ ನಂಬರ್ ಕೊಟ್ಟಿದ್ದೀವಿ. ಹೈಲಿ ಪ್ರೊಫೆಸರ್ಗಳಿಂದ ಅವರಿಂದ ಕ್ಲಾಸಸ್ಗಳು ನಡೆಯುತ್ತೆ. ಯಾವ್ಯಾವ ಸಬ್ಜೆಕ್ಟ್ಗಳಿದೆ ಸರ್ ಅಂತಂದರೆ ಈ ಎಲ್ಲ ಸಬ್ಜೆಕ್ಟ್ಗಳಿದೆ, ಇಷ್ಟೊಂದು ಸಬ್ಜೆಕ್ಟ್ಗಳೇನಿಲ್ಲ ನಿಮಗೆ. ಈ ಸೆಮಿಸ್ಟ್ರಿಗೆ ಇರುವಂಥದ್ದು ಇಲ್ಲೊಂದು ಆರು ಸಬ್ಜೆಕ್ಟ್ಸ್ ಇರುತ್ತೆ. ಇದು ಕೂಡ ಯಾರಿಗೆ ಮೇನ್ಲಿ ಕನ್ನಡ ಮೀಡಿಯಮ್ ಇರೋದು ಮಾತ್ರ ಇರುತ್ತೆ, ಇಂಗ್ಲೀಷ್ ಮೀಡಿಯಮರಿಗೆ ಐದು ಸಬ್ಜೆಕ್ಟ್ ಇರುತ್ತೆ ಈ ಸೆಮಿಸ್ಟ್ರು. ಸೊ ಅದನ್ನೇ ಮತ್ತೊಂದು ಸಲ ಇಲ್ಲಿ ರಿಪೀಟ್ ಮಾಡಿ ಹೇಳಿರುವಂಥದ್ದು, ನಿಮ್ಮ ಸಿಲೆಬಸ್ಸಿಗೆ ಕಂಪ್ಲೀಟ್ ಆಗಿ ಐದು ಸಬ್ಜೆಕ್ಟ್ನ ಸೇರಿ ಪ್ಯಾಕೇಜ್ನ ಕೊಡ್ತಾ ಇದ್ದೀವಿ ನಾವು. ಇಲ್ಲೂ ಐದು ಸಬ್ಜೆಕ್ಟ್ನ ಸೇರಿ ಪ್ಯಾಕೇಜ್ನ ಕೊಡ್ತಾ ಇದ್ದೀವಿ. ಇಂಗ್ಲೀಷ್ ಮೀಡಿಯಮಲ್ಲೂ ಇದೆ, ಕನ್ನಡ ಮೀಡಿಯಮಲ್ಲೂ ಕೂಡ ಇದೆ. ಅದಾದಮೇಲೆ ನೆಕ್ಸ್ಟು ನಾನು ವಿಷಯಕ್ಕೆ ಬರ್ತೀನಿ ಅಂತಂದರೆ ಏನೇನು ಫೆಸಿಲಿಟಿ ಇದೆ ಸರ್ ಅಂತಂದರೆ, ಈ ವಿಡಿಯೋ ನಾವು ಮಾರ್ಕೆಟಿಂಗಲ್ಲಿ ಸುಮಾರು ಸಲ ರಿಲೀಸ್ ಮಾಡಿದ್ದೀವಿ. ಆದಾಗ್ಯೂ ಕೂಡ ಒಂದು ಬೇಸಿಕ್ ಆಗಿ ನಾನು ಕರೆಕ್ಟ್ಲಿ ಬೇಸಿಕ್ ಆಗಿ ಒಂದು ನಿಮಗೆ ಹೇಳ್ತಾ ಹೋಗ್ತೇನೆ. ಕಂಪ್ಲೀಟ್ ಆಗಿ ಪ್ರತಿ ಸಬ್ಜೆಕ್ಟ್ನ ಆಲ್ ರೆಕಾರ್ಡೆಡ್ ವೀಡಿಯೋಸ್ಗಳನ್ನ ಕೊಡ್ತೀವಿ. ಅದಾದಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ಗಳನ್ನು ಸಾಲ್ವ್ ಮಾಡಿದಂಥ ವೀಡಿಯೋಸ್ಗಳನ್ನು ಕೊಡ್ತೀವಿ. ಡೌಟ್ ಸೆಷನ್ಸ್ಗಳಿಗೆ ಕ್ಲಾಸಸ್ಗಳನ್ನು ಇಡ್ತೀವಿ. ನಂಬರ್ ಆಫ್ ಕಾಲೇಜ್ಗಳಿಂದ ಬಂದಿರ್ತಾರೆ, ಆಯಿತಾ? ಎಲ್ಲರೂ ಕೂಡ ಡಿಸ್ಕಷನ್ ಫೋರಮ್ ಇರುತ್ತೆ. ನೋಟ್ಸ್ಗಳನ್ನು ಕನ್ನಡ ಮತ್ತು ಇಂಗ್ಲೀಷ್ ಮೀಡಿಯಮಲ್ಲಿ ಎರಡೂ ಮೀಡಿಯಮಲ್ಲಿ ನೋಟ್ಸ್ಗಳನ್ನು ಪ್ರೊವೈಡ್ ಮಾಡ್ತೀವಿ. ಆಮೇಲೆ ನೀವು ಡೈರೆಕ್ಟಾಗಿ ಯಾರು ಪಾಠ ಮಾಡ್ತಾರೋ ಅವ್ರ ಜೊತೆ ಮಾತು ಕೂಡ ಆಡಬಹುದು. ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆ ಕಸ್ಟಮರ್ ಸಪೋರ್ಟ್ ಇರುತ್ತೆ. ಸಪ್ರೇಟಾಗಿ ಮೆಂಟರ್ಶಿಪ್ ಕೊಟ್ಟಿರ್ತಾರೆ. ಎಟ್ ಎನಿ ಟೈಮ್ ಏನೇ ಸೆಕ್ಷನ್, ಏನೇ ಸಮಸ್ಯೆ ಆಯ್ತು, ಏನೇ ಪ್ರಾಬ್ಲಮ್ ಆಯ್ತು ಸರ್, ಕಾಲ್ ಮಾಡ್ಕೊಳ್ಳಿ. ನಿಮಗೆ ಫ್ರೀ ಲೀಗಲ್ ಕನ್ಸಲ್ಟೆನ್ಸಿ ಇರುತ್ತೆ. ಆಸ್ ಎ ಸ್ಟೂಡೆಂಟ್ ಆಗಿ ನಿಮ್ಗೆ ಏನಾದರೂ ಡೌಟ್ಸ್ಗಳಿತ್ತು, ಓನ್ ಕೇಸಸ್ಗಳಿತ್ತು, ಪರ್ಸನಲ್ ಇಶ್ಯೂಸ್ಗಳಿತ್ತು ಅಂತ ನೀವು ಡೈರೆಕ್ಟಾಗಿ ಕಾಲ್ ಮಾಡ್ಕೊಂಡು ಕೇಳಿದಾಗ ನಾವು ಕನ್ಸಲ್ಟೆನ್ಸಿ ಕೊಡ್ತೀವಿ. ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಮೀಡಿಯಮಲ್ಲೂ ಕೂಡ ಕ್ಲಾಸಸ್ಗಳಿದೆ. ನಾ ಸರ್ ನಾನು ಕ್ಲಾಸಸ್ ಅಟೆಂಡ್ ಮಾಡೋಕ್ಕಾಗಿಲ್ಲ ಅಂತಂದರೆ ಅದು ನಾನು ಲೈವ್ ರೆಕಾರ್ಡೆಡ್ ಕೊಡ್ತೀವಿ. ಯಾಕಂತಂದರೆ ನಮ್ಮ ಬೇಸಿಕಲಿ ಯಾರು ಸ್ವಲ್ಪ ಪಾರ್ಟ್ ಟೈಮ್ ಕೆಲಸ ಮಾಡ್ತಾ ಇದ್ದೀರಾ, ಫುಲ್ ಟೈಮ್ ಮಾಡಿಕೊಂಡು, ಅಥವಾ ಏಜ್ ಆಗಿರುತ್ತೆ, ಅಥವಾ ಕ್ಲಾಸಿಗೆ ಹೋಗೋಕ್ಕಾಗ್ತಾ ಇರಲ್ಲ, ಹೌಸ್ ವೈಫ್ ಇರ್ತೀರಾ, ಇಂಥವರಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತೇಳಿ ಅನ್ನುವಂಥ ಒಂದು ಉದ್ದೇಶದಿಂದ ಮಾಡಿರುವಂಥದ್ದು. ಪ್ರೀವಿಯಸ್ ಇಯರು ಮತ್ತು ಫರ್ದರ್ ಸೆಮಿಸ್ಟರ್ಗಳದ್ದು ನಮ್ಮ ಹತ್ರ ಸಪೋರ್ಟ್ ಇರುತ್ತೆ. ಸರ್ ನಮ್ಮನ್ನು ಹೇಗೆ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂತ ಪ್ರತಿ ಪೇಜಲ್ಲೂ ಕೂಡ ನಂಬರ್ ಕೊಟ್ಟಿದ್ದೀವಿ. ಆದಾಗ್ಯೂ ಕೂಡ ಈ ಪೇಜಲ್ಲಿ ಹೇಳ್ತಾ ಇದ್ದೀನಿ, WhatsApp, Telegram, Insta, Facebook, website, at anything can contact Namma Kanunu Academy. They are ready to reach you. Okay, ನೀವು ಜಸ್ಟ್ ಒಂದು ಸ್ಟೆಪ್ಪನ್ನು ತಗೋಬೇಕಷ್ಟೇ, ಅವ್ರು ಬರ್ತಾರೆ ನಿಮ್ಮ ಹತ್ರ. ಸೊ ಇದೇ ರೀತಿ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟು ನಿಮ್ಮ ಹತ್ರ ಕಾಂಟ್ಯಾಕ್ಟ್ ನಂಬರ್ ಇದ್ದೇ ಇದೆ, ಎರಡು ನಂಬರು. ಈ ನಂಬರಿಗೆ ಕಾಲ್ ಮಾಡಿ ಇಲ್ಲ ಟೆಕ್ಸ್ಟ್ ಮಾಡಿ ಸಿಗ್ತಾರೆ. ಒಂದು ವೀಡಿಯೋಸ್ ಥರ ಏನಾದರೂ ನಿಮಗೆ ಜಸ್ಟ್ ಡೆಮೋಸ್ ತೋರಿಸ್ಬೇಕು ಅಂತಂದರೆ ನಮ್ಮಲ್ಲಿ ಅವೈಲಬಿಲಿಟಿ ಇರುವಂಥ ವೀಡಿಯೋಸ್ಗಳನ್ನ ಜಸ್ಟ್ ಹಾಗೆ ಬೇಸಿಕ್ಕಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಕಂಪ್ಲೀಟಾಗಿ ಎಲ್ಲ ತೋರಿಸಲ್ಲ, ಸುಮಾರು ಟೈಮ್ ಆಗಿದೆ, ಯಾಕಂದರೆ ಸುಮಾರು ವೀಡಿಯೋಸ್ಗಳೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಮಾರ್ಕೆಟಿಂಗ್ ವೀಡಿಯೋಸಲ್ಲಿ. ನಿಮ್ಗೆ ಒಂದು ಸ್ವಲ್ಪ ತೋರಿಸ್ತಾ ಇರೋದಷ್ಟೇ. ದಯವಿಟ್ಟು ನಮ್ಮ ಪ್ಲೇಲಿಸ್ಟ್ನ ಎಲ್ಲದನ್ನು ಒಂದ್ಸಲ ಚೆಕ್ಔಟ್ ಮಾಡಿ. ಈ ರೀತಿ ಫೋಲ್ಡರ್ ವೈಸ್ ಮಾಡಿಬಿಟ್ಟು ಯೂನಿಟ್ ವೈಸನ್ನು ನಿಮಗೆ ಪ್ರೊವೈಡ್ ಮಾಡುವಂಥ ಪ್ರಯತ್ನ ಪಡ್ತೀವಿ. ನಿಮ್ಮ ನಿಮ್ಮ ಸಬ್ಜೆಕ್ಟ್ಸ್ಗಳೇ ಇದು, ಹಿಂದೂ ಲಾ, ಕಾಂಟ್ರಾಕ್ಟ್ ಲಾ ಆಗಿರ್ಬೋದು, ಅಥವಾ ಈ ಸಬ್ಜೆಕ್ಟ್ ಆಗಿರ್ಬೋದು, ಅಥವಾ ಆಮೇಲೆ previous year question paper constitution ಇದೆ ನೋಡಿ, previous year question paper solution, ಹಳೆಯ ಕ್ವಶನ್ ಪೇಪರ್ ಉತ್ತರಗಳು ಅಂತ ಅನ್ನೋ ಏನಿದೆಯಲ್ವಾ, ಸೊ ಈ ಥರನೂ ಕೂಡ ನಾವು ಪ್ರೊವೈಡ್ ಮಾಡುವಂಥ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಇದಾದಮೇಲೆ ನಾನು ಬ್ಯಾಕ್ ಟು ಮತ್ತೆ ಪ್ರೆಸೆಂಟೇಷನ್ಗೆ ಬಂದೆ ಅಂತಂದರೆ ಆನ್ಲೈನ್ ಕ್ಲಾಸಸ್ಗಳು ನಡೆಸಿರುವಂಥದ್ದು ಒಂದು ಸಣ್ಣದಾದಂಥ ಒಂದು ಅಟೆಂಡೆನ್ಸ್ ಶೀಟ್ನ ಹಾಕಿದ್ದೀನಿ ಅಷ್ಟೇ. Some basic and terms and condition ಇದೆ, <clears throat> ದಯವಿಟ್ಟು ಒಂದ್ಸಲ ಓದ್ಕೊಳ್ಳಿ, ಆಯಿತಾ? ಸೊ ಬಿಫೋರ್ ಸಬ್ಸ್ಕ್ರಿಪ್ಷನ್ ಒಂದ್ಸಲ ಓದ್ಕೊಳ್ಳಿ. ನೆಕ್ಸ್ಟು ನಾನು ಹೇಳ್ತಾ ಇರೋದೇನು ಅಂತಂದರೆ ಫೈನಲ್ ಲಾಸ್ಟ್ ಕನ್ಕ್ಲೂಷನಿಗೆ ಬಂದಿದ್ದೀನಿ ನಾನು. ಎಲ್ರಿಗೂ thank you ಹೇಳ್ತಾ ಇದ್ದೀನಿ. Thank you very much for watching. ಇಲ್ಲಿವರೆಗೂ ನೀವು ಇದನ್ನು ನೋಡಿದ ವಿಡಿಯೋದು ತುಂಬ thank you. ಇದೇ ಥರ ಪ್ರತಿ ಸಬ್ಜೆಕ್ಟನ್ನು ಕೂಡ ಮಾಡಿದ್ದೀವಿ. ಸಿಲೆಬಸ್ನ ಸಿಲೆಬಸ್ನ ಮಾತ್ರ ನಾವು ಫ್ರೀಯಾಗಿ ಬಿಟ್ಟಿರೋದು. ನೆಕ್ಸ್ಟ್ ಪಾರ್ಟಿ ಯಾರು ಕೂಡ ದಯವಿಟ್ಟು ವೆಯ್ಟ್ ಮಾಡಬೇಡಿ. ಸಿಲೆಬಸ್ಗಿಂತ ನೆಕ್ಸ್ಟ್ ಪಾರ್ಟ್ಗಳು ಕಂಪ್ಲೀಟಾಗಿ hundred percent results, hundred percent ವೀಡಿಯೋಸ್ಗಳು ಬೇಕು ಅಂತಂದರೆ ನೀವು ಪೇಯ್ಡ್ ಸಬ್ಸ್ಕ್ರಿಪ್ಷನ್ ತೊಗೋಬೇಕಾಗುತ್ತೆ. ನಾವೊಂದು five to ten percent syllabus ಮಾತ್ರ ಯೂಟ್ಯೂಬಲ್ಲಿ ಡೆಮೋಗೋಸ್ಕರ ರಿಲೀಸ್ ಮಾಡಿರ್ತೀವಿ. ಅಷ್ಟು ಬಿಟ್ಟರೆ ಕಂಪ್ಲೀಟಾಗಿ ಸಿಗಲ್ಲ. ಕಮೆಂಟ್ ಸೆಕ್ಷನಲ್ಲಿ ಬರ್ತಾ ಇದೆ, ಸರ್ ಮುಂದಿನ ಪಾರ್ಟ್ ಬಿಡಿ, ಮುಂದಿನ ಪಾರ್ಟ್ ಬಿಡಿ, ಒಂದು ಪಾರ್ಟ್ ಸಿಗ್ತಾ ಇಲ್ಲ ಅಂತ. ದಯವಿಟ್ಟು ಮುಂದಿನ ಪಾರ್ಟ್ ಬೇಕು ಅಂತಂತಂದರೆ ನೀವು ಕಂಪ್ಲೀಟಾಗಿ ಇದನ್ನು ತೆಗೆದುಕೊಳ್ಬೇಕಾಗುತ್ತೆ. ಸೊ ಇದಿಷ್ಟು ಹೇಳ್ತಾ ನಾನು ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. Once again thank you, thank you very much for watching ನಮ್ಮ ಕಾನೂನು ಅಕಾಡೆಮಿ.